ಉದ್ದವ್ ಠಾಕ್ರೆ ಪರವಾಗಿ ಶರದ್ ಪವಾರ್ ಪರವಾಗಿ ಕಾಂಗ್ರೆಸ್ ಪರವಾಗಿ ಈಗ ಜನ ಇದ್ದಾರೆ ಇವತ್ತು ಅಲ್ಲಿ ಏನು ಡಿಫೆಕ್ಷನ್ ಆಗಿ ಹೋಗಿದಾರಲ್ಲ ಎಲ್ಲ ಶಾಸಕರು ಅವ್ರು ಪಶ್ಚಾತ್ತಾಪಡ್ತಿದ್ದಾರೆ ಈಗ ಅವರೆಲ್ಲ ಕೂಡ ವಾಪಸ್ ಬರ್ತಾರೆ ಏಕನಾಥ್ ಶಿಂದೆ ಅವರು ಚುನಾವಣೆ ನೋಂದ್ ಮುಗಿದ್ರೆ ಒಂದ್ ತಿಂಗಳಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಕಾಂಗ್ರೆಸ್ನ ನಮ್ಮಲ್ಲಿ ಯಾವ್ದು ನಮ್ಮಲ್ಲಿ ಹೈಕಮಾಂಡ್ ಇದೆ ಹೈಕಮಾಂಡ್ ಏನ್ ನಿರ್ಧಾರ ಮಾಡ್ತಾರೆ ಅದನ್ನಾಗ್ತದೆ ಏಕನಾಥ್ ಶಿಂಧೆ ಅವರು ಒಂದು ತಿಂಗಳ ನಂತರ ಚೀಫ್ ಮಿನಿಸ್ಟರ್ ಎಲ್ಲ ಎನ್ ಸಿ ಪಿ ದಿಂದ ಹೋದವರು ಶಿವಸೇನೆ ದಿಂದ ಹೋದವರು ಈಗ ಎಲ್ಲರೂ ಉದ್ದವ್ ಠಾಕ್ರೆ ನಡೆಸ್ತಾ ಇದ್ದಾರೆ ಎಲ್ಲರೂ ಶರದ್ ಪವಾರ್ ನಡೆಸ್ತಾ ಇದ್ದಾರೆ ಪಶ್ಚಾತ್ತಾಪ ಪಡ್ತಾ ಇದಾರೆ ಮುಂದೆ ನಮ್ಮ ದಾರಿ ಹೆಂಗಪ್ಪ ಫ್ಯೂಚರ್ ನಮ್ದು ಭವಿಷ್ಯ ಹೆಂಗೆ ಹೇಳಿ ಪಶ್ಚಾತ್ತಾಪ ಪಡ್ತಾ ಇದಾರೆ ಮಹಾರಾಷ್ಟ್ರ ನಮ್ ನೇಬರಿಂಗಿಲ್ಲ ಅಭ್ಯರ್ಥಿ ಇದೆ ಇಲ್ಲ ಸರ್ ಏನು ಈ ಬಾರಿ ಏನು ಲೋಕಸಭಾ ಚುನಾವಣೆಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಕೆಲ್ಸಕ್ಕೆ ಬರಲಾ ಅಂತಂದ್ರೆ ರಾಜೀನಾಮೆ ಕೊಡಬೇಕಾಗುತ್ತೆ ಯಾವ್ದೂ ಕೂಡ ನಮ್ಮಲ್ಲಿ ಅಂತ ಯಾವ್ದು ಕೂಡ ಡಿಸ್ಕಷನ್ ಆಗಿಲ್ಲ ಅಂತ ಯಾವ್ದು ಕೂಡ ಆಗಿಲ್ಲ ಆದರೆ ನೈತಿಕವಾಗಿ ಇವತ್ತು ಸಹ ಎಲ್ಲರೂ ಪ್ರಯತ್ನ ಮಾಡುವಂತ ಇರ್ತದೆ ಕೆಲವೊಂದು ಮತಕ್ಷೇತ್ರ ಇರ್ತವೆ ಅಲ್ಲಿ ಈಗ ಪಾಪ ಅಲ್ಲಿ ಇವತ್ತು ಬಹಳ ಕಸ್ಕರವಾದಂತಹ ಪರಿಸ್ಥಿತಿ ಇರ್ತದೆ ಅಲ್ಲಿ ಫೈಟ್ ಮಾಡುವಂತದ ಒಂದು ಕೆಲಸ ನಮ್ಮ ಶಾಸಕರು ಸಚಿವರು ಇರ್ತದೆ ಹೀಗಾಗಿ ಯಾವುದೂ ಇಲ್ಲ ಅದಾಗ್ಲೂ ಕೂಡ ನಾವು ಇಪ್ಪತ್ತು ಜಾಸ್ತಿ ಸಿಗ್ತಾ ಇರ್ತೀನಿ ಏಕನಾಥ್ ಶಿಂದೆ ಬಣ್ಣ ನಿಮ್ ಜೊತೆ ಯಾರಾದ್ರೂ ಸಂಪರ್ಕದಲ್ಲಿದ್ದಾರೆ ಅಂತ ಅಂದ್ರೆ ಕಾಂಗ್ರೆಸ್ ಅವ್ರ ಜೊತೆ ನೋಡಿಯಪ್ಪ ಏಕನಾಥ್ ಶಿಂದೆ ಅಲ್ಲಿ ಏಕನಾಥ್ ಶಿಂದೆ ಅವರ ಶಿವಸೇನೆ ನಿರ್ಣಯ ಮಾಡ್ತದೆ ಅಜಿತ್ ಪವಾರ್ ಅವರ ಎನ್ ಸಿಪಿ ನಿರ್ಣಯ ಮಾಡ್ತದೆ ಎಲ್ಲರೂ ಮತ್ತೆ ಉದ್ದವ್ ಠಾಕ್ರೆ ಮತ್ತು ಶರದ್ ಪವಾರ್ ಬಂದಿರ್ಕೊಂಡ್ಬಿಡಿ రైటింగ్ ఆన్ ద వాల్ సార్ రాజ్యకి బ సార్ రాజ్య బిజెపి నాయకర సర్కార్ బీసర్ అన్ని బందర్ల యూ కార్కొని సార్ నేతృత్వీ సార్ ధన్యవాద థ్యాంక్ యూ